Hi friends, welcome back to my channel. ಇನಿ ನಮ್ಮ ಕೊಡವೂರ್ದ ಶಂಕರನಾರಾಯಣ ದೇವಸ್ಥಾನದ ದೀಪಗು ಪಿದಡ್ದ. ಒಂತೆ ಬೇಗನೆ ಬೈದ, ಲೇಟ್ ಬತ್ತಂಡ ಒಂಜಿ ದೀಪಲ ಪೊತ್ತಾರೆ ತಿಕ್ಕು. ಅಂಚ ಬೇಗನೆ ಬೈದ. ಏರ್ಲ ಜನ ಇತ್ತುಜೆರ್. ಜನ ಪಂಡ ಉಲೈಡ್ ಫುಲ್ ಇತ್ತೆರ್, ಪಿದೈಡ್ ಏರ್ಲ ಇತ್ತದು ಇತ್ತುಜೆರ್. ಉಲೈದ ದೀಪ ಪೊತ್ತಾರೆಗ್ ಒಂತೆ ಕಮ್ಮಿ ತಿಕ್ಕೊಡು. ಅಂಚ ಪಿದೈಡೆ ಉಸೊಂಡ ಮಸ್ತ್ ದೀಪ ಪೊತ್ತವಲಿ. ಅಂಚ ರಪ್ಪ ಉಲೈ ಪೋದು ದೇವರನ ದರ್ಶನ ಮಲ್ತದು ಪಿದೆ ಬತ್ತು ಉಂತೊನ್ನಿ ದೀಪ ಪೊತ್ತವಲಿ ಬಂದು. ಪ್ರತಿ ವರ್ಷ ದೀಪಗ್ ಬತ್ತಿನ ಪಗಲ ಎಂಕ್ಲೆಗ್ ಒಂಜಿ ಇಜ್ಜಿಂಡ ರಡ್ಡ್ ದೀಪ ಪೊತ್ತಾರೆ ತಿಕ್ಕುಂಡು ಆತೆ. ಆತಲ ಜನ ಉಪ್ಪುವೆರತ, ಅಂಚಾದ್ ಮಾತಗಲೆಲ ತಿಕ್ಕೊಡತ ಪಂದ್. ಈ ಸಲ ದೀಪ ಪಿದೈದ ದೀಪದಲ್ಪ ಮಸ್ತ್ ಕಮ್ಮಿ ಇತ್ತೆರ್. ಅಂಚಾದ್ ಒಂಜಿ ಲೈನ್ ದ ಮೂಜಿ ರೋಲ ಎಂಕ್ಲೆಗೆ ತಿಕ್ಕುಂಡು. ಮೂಜಿ ಜನ ಪೊತ್ತಾಯ.